ಕೊಳ್ಳೇಗಾಲ ಪಟ್ಟಣದಲ್ಲಿ ಬಸವ ಜಯಂತಿ ಪ್ರಯುಕ್ತ ಎಂಜಿಎಸ್ವಿ ಮೈದಾನದಿಂದ ಆರಂಭವಾದ ಮೆರವಣಿಗೆಯಲ್ಲಿ ಕಲಾತಂಡಗಳು ನಂದಿಕಂಬ, ಡೊಳ್ಳು ಕುಣಿತ, ವೀರಗಾಸೆ, ಬಸವಮೂರ್ತಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಇದೇ ವೇಳೆ ಕೊಳ್ಳೇಗಾಲ ಹನೂರು ಕ್ಷೇತ್ರದ ಶಾಸಕರುಗಳಾದ ಎಂಆರ್ ಕೃಷ್ಣಮೂರ್ತಿ, ಮಂಜುನಾಥ್ ಇನ್ನು ಹಲವು ಗಣ್ಯರು ಹಾಜರಿದ್ದರು. ಇದೇ ವೇಳೆ ಮಾತನಾಡಿದ ಹಾಲು ಒಕ್ಕೂಟದ ನಿರ್ದೇಶಕರಾದ ನಂಜುಂಡಸ್ವಾಮಿ ಅವರು, ವೀರಶೈವ ಮಹಾಸಭಾ ವತಿಯಿಂದ ಬಹಳ ವಿಜೃಂಭಣೆಯಿಂದ ಬಸವ ಜಯಂತಿಯನ್ನು ಕೊಳ್ಳೇಗಾಲ ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿದ್ದು, ಇದು ಕೇವಲ ಒಂದು ಸಮುದಾಯದ ಆಚರಣೆಯಲ್ಲ, ಇಂದು ಇಲ್ಲಿಗೆ ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ಬಸವ ಜಯಂತಿಯನ್ನು ಆಚರಿಸಲಾಗುತ್ತಿದೆ ಎಂದರು. ನಂತರ ವೀರಶೈವ ಮಹಾಸಭಾದ ಅಧ್ಯಕ್ಷ ಮಹದೇವ್ ಪ್ರಸಾದ್ ರವರು ಮಾತನಾಡಿ, ಬಸವ ಜಯಂತಿಗೆ ಎಲ್ಲರೂ ಬಹಳ ಉತ್ಸುಕತೆಯಿಂದ ಭಾಗಿಯಾಗಿ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಲು ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಕೊಳ್ಳೇಗಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ತೋಟೇಶ್ ರವರು ಎಲ್ಲ ಸಮುದಾಯದ ಬಾಂಧವರು ಬಸವ ಜಯಂತಿಯಲ್ಲಿ ಭಾಗಿಯಾಗಿದ್ದು ತುಂಬಾ ಸಂತೋಷವಾಗಿದೆ ಎಂದು ತಿಳಿಸಿದರು.
ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಹಾಗೂ ಇತರ ಸಂಘ ಸಂಸ್ಥೆಗಳ ಒಕ್ಕೂಟದೊಂದಿಗೆ ಕೊಳ್ಳೇಗಾಲ ಪಟ್ಟಣದಲ್ಲಿ ತಾಲೂಕಿನ ಅದ್ದೂರಿ ಬಸವ ಜಯಂತಿನ ಎಲ್ಲ ಸಮುದಾಯಗಳ, ಎಲ್ಲ ವರ್ಗಗಳ, ಸಮಾಜಗಳ ಜೊತೆಗೂಡಿ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಈ ನಮ್ಮ ಬಸವ ಜಯಂತಿಗೆ ಸಹಕಾರ ಕೊಟ್ಟಂತ ನಮ್ಮ ಎಲ್ಲಾ ಸಮಾಜದ ಬಂಧುಗಳಿಗೂ ನಾನು ವಂದನೆಗಳನ್ನ ಅರ್ಪಿಸ್ತೇನೆ.
ಕೊಳ್ಳೇಗಾಲದಲ್ಲಿ ಇಂದು ಕೊಳ್ಳೇಗಾಲದಲ್ಲಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಧರ್ಮ, ಎಲ್ಲ ಕೋಮುಗಳು ಒಗ್ಗೂಡಿ ನಡೀತಕ್ಕಂಥ ಬಸವ ಜಯಂತಿ, ಎಲ್ಲ ಸಂಘಟನೆಗಳ ಮುಖಾಂತರ ಒಂದು ಶಾಂತಿಯುತವಾಗಿ ನಡೀತಕ್ಕಂಥ ಈ ಒಂದು ಬಸವರಾಜ ಬಸವ ಜಯಂತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಅಂತ ನಾನು ಕೇಳ್ತೇನೆ.
ಭಾರತ ವೀರಶೈವ ಮಹಾಸಭೆಯಿಂದ, ಕೊಳ್ಳೇಗಾಲ ತಾಲೂಕು ವೀರಶೈವ ಮಹಾಸಭೆಯಿಂದ ಇವತ್ತು ಬಸವ ಜಯಂತಿಯ ಆಚರಣೆಯನ್ನು ಮಾಡ್ತಾ ಇದೀವಿ. ಇವತ್ತು ವಿಜೃಂಭಣೆಯಿಂದ ಇವತ್ತು, ಯಾಕಂತಂದ್ರೆ ವೀರಗಾಸೆ ಇರ್ಬೋದು, ಡೋಲ್ ಕುಣಿತ ಇರ್ಬೋದು, ಮತ್ತೆ ಅನೇಕ ಒಂದು ಆ, ದಾಡ ಕುಣಿತ ಇರ್ಬೋದು, ಎಲ್ಲ ಮಾಡ್ಕೊಂಡು ಇವತ್ತು ಎಲ್ಲ ಜನಾಂಗದ ಮುಖಂಡರುಗಳು, ವೀರಶೈವ ಸಮಾಜ ಬಿಟ್ಟು ಬೇರೆ ಎಲ್ಲಾ ಸಮಾಜದ ಮುಖಂಡರು ಒಂದು ಸಮಾನತೆಯನ್ನ ಇವತ್ತು ಬಸವ ಜಯಂತಿ ಅಂತಂದ್ರೆ ನಿಮ್ಗೆ ಗೊತ್ತೇ ಇದೆ. ಇವತ್ತು ಬಸವ ಸಮಾನತೆಯಾಗಿ ಹಿಂದೂ, ಮುಸ್ಲಿಮು ಮತ್ತೆ ಕ್ರಿಶ್ಚಿಯನ್ ಎಲ್ಲಾ ಸೇರ್ಕೊಂಡು ಇವತ್ತು ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಎಲ್ಲಾ ಜನರು ದಯವಿಟ್ಟು ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇವತ್ತು ತಮ್ಗೆ ಕೇಳ್ಕೊಂಡು ನಮಸ್ಕಾರ ಮಾಡ್ತೇನೆ.